ಕೊಟ್ರಿ ನ್ಯಾಯಾಧೀಶರಿಗೆ ಯಾವ ಆಸ್ತಿ ಇದೆ?
ಇಲ್ಲೇ 1961-62ನೇ ಇಸ್ವಿ ಒಳಗೆ ಕುಂದಗೋಳ ಬಸವೇಶ್ವರ ಕರೆ ಹಂಚಿನ ಗುಡಿ ಅಂತ ಐತ್ರಿ,
ಎಲ್ಲಿ?
ಮಳಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗೆ. ಈಗ 2012ರ ಒಳಗೆ ಆ ಜಾಗವನ್ನು ಎಲ್ಲ ಕಬಳಿಸಿಬಿಟ್ಟಿದ್ದಾರೆ.
ಯಾರು?
ಯಾರು ಸುತ್ತಮುತ್ತ ಇದ್ದವರು ಜಾಗವನ್ನು ಕಬಳಿಸಿಬಿಟ್ಟಿದ್ದಾರೆ. ಸುಮಾರು ಈಗ ಸದ್ಯ ಮಳಲಿ ಒಳಗೆ ಅಂಗನವಾಡಿ ಕಟ್ಲಿಕ್ಕೆ ಜಾಗ ಇಲ್ಲ, ಆ ಜಾಗವನ್ನು ಪೂರ್ತಿ ಕಬಳಿಸಿಬಿಟ್ಟಿದ್ದಾರೆ. 2012ರಾಗ ವಾಟ್ನಿ ಮಾಡೇವಿ ಅಂತ ಹೇಳಿದಾರೆ. ಅದಕ್ಕೆ ಸಂಬಂಧಪಟ್ಟ ठರಾವಿಲ್ಲ, ವಾಟ್ನಿ ಕಾದ್ಗಿಲ್ಲ, ಹೊಳ್ಳಿ ಫೋರಂ ಬರ್ತಿ ಇಲ್ಲ, ಆಸ್ತಿ ರಿಜಿಸ್ಟರ್ನಾಗ ತಮ್ಗೆ ಹೆಂಗೆ ಬೇಕು ಹಂಗೆ ತಿದ್ದಾಡಿಬಿಟ್ಟಿದ್ದಾರೆ. ಅದು ಸಾರ್ವಜನಿಕರ ಆಸ್ತಿ ಅದು. ಈ ದಾಖಲೆ ಪ್ರಕಾರ
ಏನಾಗ್ಬೇಕು ಈಗ ಜಾಗ ಏನಾಗ್ಬೇಕ್ರಿ?
ಈಗ ಜಾಗ ಸಾರ್ವಜನಿಕರಿಗೆ ಬಿಟ್ಟು ಕೊಡ್ಬೇಕು, ಅದನ್ನು ರದ್ದು ಮಾಡ್ಬೇಕು. ಅದನ್ನು ಅಧಿಕಾರಿಗಳಿಗೆ 23/10/2025ರಲ್ಲಿ ಮನವಿ ಕೊಟ್ಟೆ ನಾನು.
ಅಧಿಕಾರಿಗಳೇನಂತ?
ಇವತ್ತಿನವರಿಗೆ ಅದ್ರ ಬಗ್ಗೆ ಚಕ್ಕಾಚಕ್ ಏನು ಕೇಳ್ತಾ ಇಲ್ಲ, ಅವರು ಬಂದು ಪರಿಶೀಲನೆ ಮಾಡತ್ತಿಲ್ಲ.
ಯಾರು?
ಜಗದೀಶ್ ಕಂಬಾರ್ ಸರ್ ಅವರು ಹಳ್ಳಿ CS sir ಅವ್ರಿಗೆ ಕೊಟ್ಟಿದ್ದೇನೆ, CS sir ಅವ್ರಿಗೆ ಕೊಟ್ಟಿದ್ದೇನೆ ನಾನು ಮನವಿ. ಇದ್ರ ಬಗ್ಗೆನೂ ಏನಿಲ್ಲ.
ಏನಂತ?
ಇದ್ರಾಗ 28/10/2025ರಾಗನ ಕೊಟ್ಟಿದ್ದೇನೆ ಇದನ್ನು. ಇದ್ರ ಬಗ್ಗೆ ಏನು ಕ್ರಮನ ತಗೊಂತ ಇಲ್ಲ. ಇದು ಸಾರ್ವಜನಿಕರ ಆಸ್ತಿ
ಆಸ್ತಿ ಒತ್ತುವರಿಯಾಗಿ ಎಷ್ಟು ವರ್ಷ ಆತು?
2012ರಿಂದ ಆಗಿದೆ. 1999ರಿಂದ ಚೇಂಜ್ ಮಾಡ್ಕೊಂತ ಬಂದ್ಬಿಟ್ಟಿದ್ದಾರೆ. 2012ರ ಪೂರ್ತಿ ಬದಲಾವಣೆ ಮಾಡಿದ್ದಾರೆ.
ಎಷ್ಟಿತ್ತು ಮೂಲ, ಎಷ್ಟಿತ್ತು ರೀ ಅದು?
ಮೂಲ ಅದಕ್ಕೆ ಅಳತಿಲ್ಲ, ಗ್ರಾಮ ಠಾಣದ ಒಳಗಿದೆ ಅದು ಆಸ್ತಿ.
ಹ್ಞೂ ಹ್ಞೂ
ಅಂದ್ರೆ ಅದನ್ನು ಗುರುತು ಹಿಡಿಬೇಕಂದ್ರೆ ನಾವು ಪೂರ್ವಕ್ಕೆ ಯಾರದಾರ, ಪಶ್ಚಿಮಕ್ಕೆ ಯಾರದಾರ, ಉತ್ತರಕ್ಕೆ ಯಾರದಾರ, ದಕ್ಷಿಣಕ್ಕೆ ಯಾರದಾರ ಅಂದ್ರೆ ಆ ಜಾಗ ಕಂಪ್ಲೀಟ್ ಸಿಗ್ತೈತೆ.
ಅಂದಾಜು ಎಷ್ಟಾಗ್ಬೋದು?
ಅಂದಾಜು ಒಂದು 7ರಿಂದ 8 ಗುಂಟೆ ಆಗ್ಬೋದು.
ಈ ಸದ್ಯಕ್ಕೆ ಎಷ್ಟೈತಿ?
ಇಲ್ಲ ಇಲ್ಲ, ಜಾಗನ ಟೋಟಲ್ ಇಲ್ಲ, ಎಲ್ಲ ಖಾತೆ ಆಗಿಬಿಟ್ಟಿದಾವು.
ಟೋಟಲಿ ಇಲ್ಲ.
ಒಬ್ಬರಿಗೆ ಏನ ಭಾಳ ಜನ?
ಹಂಗೆ ಅಣ್ಣತಂಬ್ರಿಗೆ ನನ್ನ ಮನ್ಯಾಗ ಒಂದು 5-6 ಮಂದಿ ಅಣ್ಣತಂಬ್ರ ಅದೇವು ಅಂದ್ರೆ ಅವ್ರಿಗೆ ಹೆಸರಲ್ಲೇ ಮಾಡಿಬಿಡೋದು.
ಹಾಂ ಹಾಂ.
ನಿಮ್ಮ ಹೆಸರು?
ಸಿದ್ಲಿಂಗೇಶ್ ಶೆಟ್ಟಪ್ಪ ಹದಿಮನಿ.
ರೇಟ್
ಓವರ್ ಹಿಟ್ ಆತ್ರೆ.
ಒಂದು ಇಲ್ಲಿ ನೀವು ಮಾತಾಡ್ರಿ.
ಅವ್ನು ಚಲೋ ಐತೆ ತೋರಿ.
1961-62ನೇ ಇಸ್ವಿ ಒಳಗಿಂದ ರಿಜಿಸ್ಟರ್ ಬುಕ್ ಇದು. ಈ ರಿಜಿಸ್ಟರ್ ಬುಕ್ಕಿನೊಳಗೆ ಕುಂದಗೋಳ ಬಸವೇಶ್ವರ ಕರೆ ಹಂಚಿನ ಗುಡಿ ಅಂತ ಆಸ್ತಿ ಐತಿ ಇದು. ಇದ್ರ ಪೂರ್ವಕ್ಕೆ 49 ಆಸ್ತಿ ಬರ್ತೈತಿ. ಇದ್ರ ಪಶ್ಚಿಮಕ್ಕೆ ಸಂಶಯರ ಜಾಗ ಹೊಳ್ಳಿ 94 ಸರ್ವೆ ನಂಬರ್ ಬರ್ತಿದೆ ಪಶ್ಚಿಮ ದಿಕ್ಕಿಗೆ. ಉತ್ತರಕ್ಕೆ ಲೇಸಪ್ಪ ಬಡಿಯಾರ್ ಅಂತೇಳಿ ಒಂದು ಎಷ್ಟು ಈ ದಾಖಲಾತಿ ಪ್ರಕಾರ 100 ಚೌರಸ್ ಛಾಯಾ 2 ಅಂತ ಇದೆ ಈ ದಾಖಲಾತಿ ಪ್ರಕಾರ. ಈ ಆಸ್ತಿ ನಂಬರ್ ತಂದು ಇದ್ರೊಳಗೆಲ್ಲ ಎಂಟ್ರಿ ಮಾಡಿದಾರೆ ಅವರು. ಅವ್ರ ಬಾಜು ಇರೋ ಜಾಗ ಇಷ್ಟೇ, 100 ಚೌರಸ್ ಛಾಯಾ 2 ಅಂತ ಅಷ್ಟೇ. ಈ ಟೋಟಲ್ ಮಾಡಿದ್ರೆ 1 ಗುಂಟೆ 4 ಆಗ್ತೈತಿ ಈ ಜಾಗ.
2012ರಲ್ಲಿ ಈ ಟೈಪ್ ದಾಖಲಾತಿ ಮಾಡ್ಯಾರ. ಇಲ್ಲಿ ಬರ್ದಾರ ಖಾಲಿ, ಇದ್ರ ತಕ್ಕಂಗೆ ಪೇಪರ್ಸ್ ಇಲ್ಲ. ಅಲ್ಲಿ ಬರ್ದಾರ ವಾಟ್ನಿ ಪ್ರಕಾರ ಅಂತ ಬರ್ದಾರ. ವಾಟ್ನಿ ಕಾದ್ಗಿಲ್ಲ, ಠರಾವಿಲ್ಲ. ಈ ಸಂಪೂರ್ಣ ದೇವಸ್ಥಾನದ ಆಸ್ತಿ ನುಂಗಿ ಹಾಕಿಬಿಟ್ಟಿದ್ದಾರೆ ಇದನ್ನ.
ಈಗ ತಮ್ಮ ಮುಂದಿನ ನಡೆ ಏನು?
ತಮ್ಮ ಮುಂದಿನ ನಡೆ ಏನಿಲ್ಲ, ಇದ್ರ ಬಗ್ಗೆ ಹೋರಾಟ ಮಾಡತ್ತಿದ್ದೇವೆ ನಾವು, ಇನ್ನೂ ಹೋರಾಟ ಮಾಡ್ತೇವೆ ನಾವು. CSR ಕೊಟ್ಟಿದ್ದು ಹೇಳಿದ್ದೇವೆ, ಕೊಟ್ಟಿದ್ದು ಹೇಳಿದ್ದೇನೆ.
ಇವರ್ ಕಾಲಹರಣ ಮಾಡಕ್ಕೆ ಏನ್ ಕಾರಣ ರೀ?
ಇವ್ರ ಕಾಲ ಹಗರಣ ಮಾಡಕ್ಕೆ ಅವ್ರಿಗೆ ಪ್ರಭಾವಿ ರಾಜಕಾರಣದ ಯಾರ್ದಾರದ ಇದು ಇರ್ಬೋದು.
ಯಾರು ಇರ್ಬೋದ್ರಿ ಅವ್ರು?
ಯಾರದಾರ ನಮಗೂ ಗೊತ್ತಾಗ್ತಾ ಇಲ್ಲ ಅಷ್ಟೊಂದು. ಅವ್ರಿಗೆ ಬರೀ ಬರ್ತೇವೆ ಅಂತಾರ, ಪರಿಶೀಲನೆ ಮಾಡ್ತೇವೆ ಅಂತಾರ, ಯಾವುದು ಮಾಡೋದಿಲ್ಲ. ಅವ್ರಿಗೆ ಕೊಟ್ಟು ಸುಮಾರು 4 ತಿಂಗಳಾತ್ ನನಗಿಲ್ಲ.
ಸರ್, ಈಗ ನೀವು ಮಳಲಿ ಹೋಗಿ.